ಜೋಗಿಮಟ್ಟಿ ಅಂದರೆ ಕೋಟೆನಾಡಿನ ಊಟಿ ಅಂತಲೇ ಕರೀತಾರೆ. ಚಿತ್ರದುರ್ಗದಿಂದ 10 ಕಿಲೋಮೀಟರ್ ದೂರ ಇರೋ ಈ ಜಾಗ ಅತ್ಯಂತ ಕೋಲ್ಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ಒಂದು ವನ್ಯಧಾಮ ಆಗಿರೋದ್ರಿಂದ ಹೋಗೋ ದಾರಿಯಲ್ಲಿ ಗಿಡ ಮರ ನಾನಾ ರೀತಿಯ ಸಸ್ಯವರ್ಗಗಳೇ ಈ ಜೋಗಿಮಟ್ಟಿಗೆ ಅಲಂಕಾರ. ಈ ಜಾಗದ ಮುಖ್ಯ ವಿಶೇಷ ಏನಂದರೆ, ಸುಮಾರು 155 ಮೆಟ್ಟುಗಳನ್ನು ದಾಟಿ ಹೋದರೆ ಶ್ರೀ ಜೋಗಿ ಸಿದ್ದೇಶ್ವರ ಸ್ವಾಮಿ ಗದ್ದಿಗೆ ಇದೆ ಮತ್ತು 3803 ಅಡಿ ಎತ್ತರವಿರುವ ಒಂದು ಫಾಗ್ ತುಂಬಿರುವ ಜಾಗ. ಸುಮಾರು 10,000 ಹೆಕ್ಟೇರ್ಗಿಂತ ಜಾಸ್ತಿ ಹೆಚ್ಚು ವಿಸ್ತಾರಗೊಂಡಿರುವ ಹಸಿರು ಗುಡ್ಡಗಳು. ಇನ್ನು ಈ ಜಾಗದಲ್ಲಿ ಒಂದು ವಿಶೇಷ ಅಂದರೆ ಹಿಮ್ಮತ್ಗಿರಿ ಫಾಲ್ಸ್ ಇದೆ. ಆ ಜಾಗದಲ್ಲಿ ಶಿವನ ಮತ್ತು ನಂದಿಯ ವಿಗ್ರಹವಿದೆ. ವಿಜ್ಞಾನಕ್ಕೆ ಸವಾಲಾಗಿ ನಿಂತಿರುವ ಆ ಜಲಪಾತ. ಈ ಜಾಗವನ್ನು ಇನ್ನಷ್ಟು ಆನಂದಿಸಲು ಸುಮಾರು 20ರಿಂದ 30 ಅಡಿ ಎತ್ತರವಿರುವ ಒಂದು ವಾಚ್ ಟವರ್. ಎಲ್ಲ ಒಂದೇ ಜಾಗದಲ್ಲಿ ಸಿಗುವ ಕಲ್ಲು, ಬಂಡೆ, ಹಸಿರು ಬೆಟ್ಟ, ಗಿಡ, ಡ್ಯಾಮು, ನೀರು. ಸ್ವರ್ಗದ ನಾಡು ನಮ್ಮ ಕೋಟೆ ನಾಡು ಚಿತ್ರದುರ್ಗ. ಇದೇ ಥರ ವಿಡಿಯೋಗಳಿಗೆ ನನ್ನ ಪೇಜ್ ಫಾಲೋ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.